ಚಿತ್ರರಂಗಕ್ಕೆ ಮತ್ತೊಬ್ಬ ಖ್ಯಾತ ನಾಯಕಿ ನಟಿಯಾಗಿ ಗುರುತಿಸಿಕೊಂಡಿದ್ದಂಥ ಅದ್ಭುತವಾದ ಕನ್ನಡದ ಸ್ಟಾರ್ ನಟಿನೇ ಈಗ ಗುರುತ ಕೊನೆ ಸೆಳೆದಿದ್ದಾರೆ. ಅದು ಕೂಡ ರಕ್ಷಿತ್ ಶೆಟ್ಟಿ ಜೊತೆ ಅಭಿನಯ ಮಾಡಿದಂಥ ಅದ್ಭುತವಾದಂಥ ಕಲಾವಿದ ಇದೀಗ ವಿಧಿವಶರಾಗಿರೋದು ನಿಜಕ್ಕೂ ಕೂಡ ನೋವಿನ ಸಂಗತಿ ಅಂತಲೂ ಕೂಡ ಹೇಳ್ಬೋದು. ಆದರೆ ಯಾರು ಈ ನಟಿ ಅಂತ ನೋಡೋಣ ಬನ್ನಿ. ಅದಕ್ಕೆ ಒಂದು ಚಾನಲ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡಿ. ತೀವ್ರ ಹೃದಯಾಘಾತವಾಗಿ ಮನೇಲಿ ಒಬ್ಬರೇ ಇದ್ದಂಥ ಸಂದರ್ಭದಲ್ಲಿ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾರೆ. ಕೇವಲ ಮೂವತ್ತೆಂಟನೇ ವಯಸ್ಸಿಗೆ ಆರ್ ಜೆ ರಚನಾ ಅವರು ಇದೀಗ ವಿಧಿವಶರಾಗಿದ್ದಾರೆ. ಇನ್ನು ರೇಡಿಯೋ ಸಿಟಿಯಲ್ಲಿ ಆರ್ ಜೆ ಆಗಿ ಗುರುತಿಸಿಕೊಂಡು ಸಾಕಷ್ಟು ಹೆಸರು ಮಾಡಿದಂಥ ಆರ್ ಜೆ ರಚನಾ ಅವರು ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳು ಕೂಡ ನಡೆಸಿಕೊಟ್ಟಿದ್ದರು. ಇನ್ನು ಕನ್ನಡದಲ್ಲಿ ರಕ್ಷಿತ್ ಶೆಟ್ಟಿ ಅವರ ಜೊತೆ ಪ್ರಥಮ ಬಾರಿಗೆ ಬಣ್ಣ ಕೂಡ ಹಚ್ಚಿದರು. ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಎಂಬ ಸಿನಿಮಾದಲ್ಲಿ ಮುಖ್ಯ ಭೂಮಿಕೆಯಲ್ಲಿ, ಅಂದರೆ ರಕ್ಷಿತ್ ಶೆಟ್ಟಿ ತಂಗಿಯ ಪಾತ್ರದಲ್ಲಿ ಗುರುತಿಸಿಕೊಂಡು ಅಲ್ಲೂ ಕೂಡ ಅದ್ಭುತವಾದಂಥ ಅಭಿನಯ ಮಾಡೋದ್ರ ಮೂಲಕ ತಾನೊಬ್ಬ ಪರಿಪೂರ್ಣವಾದ ನಟಿ ಎಂಬುದನ್ನು ಕೂಡ ಇಲ್ಲಿ ತೋರಿಸಿದರು. ಹಾಗೆಯೇ ಒಂದು ನಟನೆ ಶಾಲೆ ಕೂಡ ನಡೆಸ್ತಾಯಿದ್ರು ಅಂತ ಹೇಳಲಾಗುತ್ತೆ. ಇನ್ನು ಆರ್ ಜೆ ರಚನಾ ಅವರದ್ದು ಇತ್ತೀಚೆಗೆ ಮದುವೆ ಸಹ ಫಿಕ್ಸ್ ಆಗಿತ್ತು. ಇನ್ನು ಇದೇ ಸಂತೋಷದಲ್ಲಿ ಸಾಕಷ್ಟು ಶಾಪಿಂಗಲ್ಲಿ ಬ್ಯುಸಿ ಇದ್ದಂಥ ಇವರು ಆ ರೇಡಿಯೋ ಸಿಟಿ ಕಾರ್ಯಕ್ರಮ ಮುಗಿಸಿಕೊಂಡು ಬಂದು ಮನೆಯಲ್ಲಿ ಬಂದ ರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಸಕ್ ಸ್ವಲ್ಪ ಅವರಿಗೆ ಎದೆನೋವು ಕಾಣಿಸಿಕೊಂಡಿದೆ. ತಕ್ಷಣ ಅವರು ಎದ್ದೇಳುವಷ್ಟೊತ್ತಿಗೆ ನೆಲಕ್ಕೆ ಅಪ್ಪಳಿಸಿದ್ದಾರೆ ಮತ್ತು ಕೆಳಗೆ ಬಿದ್ದು ಒದ್ದಾಡಲು ಶುರು ಮಾಡಿದ್ದಾರೆ. ಇನ್ನು ಪಕ್ಕದ ಮನೆ ಏನಿದೆ ಶಬ್ದ ಅಂತ ಓಡಿ ಬಂದು ನೋಡಿದ್ದಾರೆ. ತಕ್ಷಣ ಅವರು ಆಂಬುಲೆನ್ಸ್ ಕರೆಸುವಷ್ಟೊತ್ತಿಗೆ ಅವರ ಪ್ರಾಣ ಪಕ್ಷಿ ಹಾರಿ ಹೋಗಿತ್ತು ಎಂಬ ಮಾಹಿತಿ ಈಗ ಸದ್ಯಕ್ಕೆ ಬರ್ತದೆ. ಆರ್ ಜೆ ರಚನಾ ಅವರ ಆತ್ಮಕ್ಕೆ ಶಾಂತಿ.